ನಮಸ್ತೆ friends, welcome to Mangalorean Kitchen. ಇವತ್ತು ನಾನು ದೇಹಕ್ಕೆ ತುಂಬ ತಂಪು ಕೊಡುವಂಥ ಈ ವೆದರಿಗೆ ಎರಡು ಥರ ಜ್ಯೂಸ್ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಒಂದು barli juice. ಇದು ಬಾರ್ಲಿ ನೀರು ನಾವು ಯಾವಾಗಲೂ ಸಹ ಕುಡಿತಾ ಇರ್ತೇವಲ್ವ, ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕುಡಿಬೋದು ಅಂತೇಳಿ. ನೋಡಿ, ಬಾರ್ಲಿಯನ್ನು ಇಲ್ಲಿ ನಾನು ಕ್ಲೀನಾಗಿ ತೊಳೆದು ಒಂದು ನಾಲ್ಕು ಸಲ ಅದು ತೊಳ್ಕೊಳ್ಳಿ, ಮತ್ತು ಒಳ್ಳೆ ನೀರಲ್ಲಿ ಇದನ್ನು ನೆನೆಸಿಟ್ಕೊಳ್ಳಿ. ಇದು ನೀವು ಓವರ್ ನೈಟ್ ಸಹ ನೆನೆಸಿಟ್ಕೊಳ್ಬೋದು, ಇಲ್ಲ ಒಂದು ನಾಲ್ಕರಿಂದ ಐದು ಗಂಟೆ ಸಹ ನೀವು ನೆನೆಸಿಟ್ಕೊಳ್ಬೋದು. ಇನ್ಸ್ಟೆಂಟಾಗಿ ಸಹ ಮಾಡ್ಕೊಳ್ಬೋದು. ಇನ್ಸ್ಟೆಂಟ್ ಮಾಡೋದಕ್ಕಿಂತ ಇದನ್ನು ನೆನೆಸಿಟ್ಟು ಮಾಡಿದರೆ ತುಂಬ ಒಳ್ಳೆಯದು ಹೆಲ್ತಿಗೆ. ನಾನಿಲ್ಲಿ ಒಂದು ನಾಲ್ಕು ಗಂಟೆ ಅಷ್ಟೇ ನೆನೆಸಿಟ್ಕೊಂಡಿದ್ದೇನೆ. ಇದು ಸ್ವಲ್ಪ ಸ್ಮೂತ್ ಆಗಬೇಕು. ಓವರ್ ನೈಟ್ ಓವರ್ ನೈಟ್ ನೆನೆಸಿಟ್ಕೊಂಡ್ರೆ ಇನ್ನೂ ಸಹ ಅದು ಸ್ಮೂತಾಗಿ ಬರ್ತದೆ. ಇದನ್ನು ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ತಾ ಇಲ್ಲ, ನೀವು ಕುಕ್ಕರಲ್ಲಿ ಸಹ ಹಾಕಿ ಬೇಯಿಸ್ಕೊಳ್ಬೋದು. ಒಂದು ಆರು ಅಥವಾ ಏಳು ವಿಸಿಲ್ ತರಿಸ್ಕೊಂಡ್ರೆ ಸಾಕಾಗ್ತದೆ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಹಾಗೆಯೇ ಒಂದು ಅರ್ಧ ಗಂಟೆ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಆದರೂ ಬೇಕಾಗ್ತದೆ. ಅಷ್ಟೊತ್ತು ನಾನಿಲ್ಲಿ ಬೇಯಿಸ್ಕೊಳ್ತೇನೆ. ನೋಡಿ, ಸ್ಮೂತಾಗಿ ಬಂದಿದೆ ಅಲ್ವಾ. ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸ್ಕೊಂಡು ಇನ್ಸ್ಟೆಂಟಾಗಿ ಸಹ ಹೇಳಿದ್ನಲ್ಲ ನಮಗೆ, ಇನ್ಸ್ಟೆಂಟಾಗಿ ಸಹ ನೀವು ಇದನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು ಗ್ಯಾಸ್ ಮೇಲೆ ನೀರು ಸಹ ಇಟ್ಕೊಂಡಿದ್ದೇನೆ. ನೋಡಿ, ಇದು ನೀರು ಬಿಸಿ ಆಗ್ತಾ ಉಂಟಲ್ವ. ಇಲ್ಲಿ ಅಂದರೆ ಒಂದು ಕಾಲು ಕಪ್ಪಿನಷ್ಟು ನಾನು ತಗೊಂಡಿದ್ದು ಬಾರ್ಲಿ. ಆ ಯಾವುದು ಕಪ್ಪಲ್ಲಿ ನೀವು ಒಂದು ಕಾಲು ಕಪ್ಪಷ್ಟು ತಗೊಳ್ತೀರಾ, ಆ ಕಪ್ಪಲ್ಲಿ ಒಂದು ನಾಲ್ಕು ಕಪ್ಪಷ್ಟು ನೀರಾದರೂ ನೀವು ಹಾಕ್ಕೊಳ್ಳಿ ಬೇಯಿಸ್ಕೊಳ್ಳುವಾಗ. ನಾನಿಲ್ಲಿ ಬೌಲಲ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ, ಆ ಬೌಲು ನಾಲ್ಕು ಬೌಲಿನಷ್ಟು ನಾನು ಇಲ್ಲಿ ನೀರು ಆ್ಯಡ್ ಮಾಡಿದ್ದೇನೆ. ಇದೀಗ ಬೇಯಲಿಕ್ಕೆ ಬಿಟ್ಕೊಳ್ಳುವ ನಾವು. ಒಂದು ಹೇಳಿದ್ನಲ್ಲ, ಇಪ್ಪತ್ತರಿಂದ ಮೂವತ್ತು ನಿಮಿಷ ಒಳಗಡೆ ಆಗ್ತದೆ ಇದು. ಇದು ಬೆಂದು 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 ನೀರು ಕಮ್ಮಿ ಆಗ್ತಾ ಹೋಗ್ತದಲ್ಲ. ಈ ಒಂದು ಪ್ಲೇಟು ಕ್ಲೋಸ್ ಮಾಡಿ ಸಹ ಮೀಡಿಯಮ್ ಫ್ಲೇಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡು ನೀವು ಇದನ್ನು ಬೇಯಿಸ್ಕೊಳ್ಬೋದು. ಇದು ನೋಡಿ, ನೀವು ಬೆಂದು ನೀರೆಷ್ಟು ಕಮ್ಮಿ ಆಗಿದೆ. ಇದು ಸೇಮ್ ಬಾಯ್ಲ್ಡ್ ರೈಸ್ ಮಾಡ್ತೇವಲ್ಲ ಅದೇ ಥರ ಇರ್ತದೆ ನೋಡಲಿಕ್ಕೆ. ನೋಡಿ, ಇದು ಬಿಗ್ನರ್ಸ್ ನಾನು ಹೇಳ್ತಾ ಇದ್ದೇನೆ. ಇದು ಆಗಿದೆ ಈಗ. ಇದನ್ನೀಗ ಆರಲಿಕ್ಕೆ ಬಿಡ್ತೇನೆ ನಾನು. ಇದು ಆರಿದ ಮೇಲೇ ನಾವು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇದೀಗ ಆರಿದೆ. ನಿಮಗೆ ಬೇಕಂತೇಳಿದರೆ ಪುನಃ ನೀವು ಸ್ವಲ್ಪ ನೀರು ಇದಕ್ಕೆ, ಅಂದರೆ ಕಾಯಿಸಿ ಆರಿಸಿ ನೀರು ಏನಾದರೂ ಇದ್ದರೆ ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ವಾ. ಇದನ್ನು ನೀವು ವೇಸ್ಟ್ ಮಾಡಬೇಡಿ. ಇದೀಗ ಸೋಸ್ಕೊಂಡು ಆದ ನಂತರ ನಾವು ನೀರು ಯೂಸ್ ಮಾಡ್ತೇವಲ್ವ, ಹಾಗೆಯೇ ಅದು ಅನ್ನ ಥರ ಆಗಿದೆಲ್ಲ ಈಗ ಬಾರ್ಲಿ, ಅದನ್ನು ವೇಸ್ಟ್ ಮಾಡಬೇಡಿ. ಇದನ್ನು ನೀವು ಮಿಕ್ಸಿ ಗ್ರೈಂಡಲ್ಲಿ ಹಾಕಿ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ, ಸ್ವಲ್ಪ ಕುದಿ ತರಿಸ್ಕೊಳ್ಳಿ, ಸ್ವಲ್ಪ ನೀರು ಅಥವಾ ಅದೇ ನೀರನ್ನು ನೀವು ಆ್ಯಡ್ ಮಾಡ್ಬೋದು. ಆಮೇಲೆ ಅದಕ್ಕೆ ಒಂದು ಒಗ್ಗರಣೆ ಕೊಡಿ. ತುಂಬ ರುಚಿಯಾದಂಥ ಒಂದು ಮೊಸರನ್ನ ಥರನೇ ಆಗ್ತದೆ ತಿನ್ನಲಿಕ್ಕೆ, ಅಷ್ಟು ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ ಅದನ್ನು ಸಹ. ಎಂತಿಲ್ಲ, ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಇಂಗು ಮತ್ತು ರೆಡ್ ಚಿಲ್ಲಿ ಅದನ್ನು ಹಾಕಿ ನೀವು ಒಗ್ಗರಣೆ ಕೊಡ್ಬೋದು ಇದಕ್ಕೆ. ಆಮೇಲೆ ನೋಡಿ, ನೀರಿಲ್ಲಿ ನಾನು ಸೋಸ್ಕೊಳ್ತಾ ಇದ್ದೇನೆ. ಒಂದು ಬೌಲಿನಷ್ಟು ನೀರಿದೆ ಈಗ. ನಾಲ್ಕು ಬೌಲು ನೀರು ಹಾಕಿದ್ದು ನಾನು ಒಂದು ಬೌಲಿಗೆ ಬಂದಿದೆ ನೋಡಿ. ಅದು ನಿಮಗೆ ಬೇಕಂತೇಳಿ ಸ್ವಲ್ಪ ದಪ್ಪ ಉಂಟಂತೇಳಿದರೆ ಸ್ವಲ್ಪ ನೀರು ನೀವು ಆ್ಯಡ್ ಮಾಡ್ಬೋದು. ಇದು ಹೆಲ್ತಿಗೆ ಅಷ್ಟು ಒಳ್ಳೆಯದು ಬಾರ್ಲಿ ನೀರು, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೇನೆ. ಯಾಕಂತೇಳಿದರೆ ಇದು ನಮಗೆ ಉರಿ ಮೂತ್ರ ಆಮೇಲೆ ಕಿಡ್ನಿ ಸ್ಟೋನು ಅಂಥದ್ದೆಲ್ಲ ಆಗುವಾಗ ಇದು ಬಾರ್ಲಿ ನೀರು ತುಂಬ ಕುಡಿಲಿಕ್ಕೆ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಎಸಿಡಿಟಿ ಇದ್ದವರು ಸ್ವಲ್ಪ ಲೈಟಾಗಿ ಬಿಸಿಗಿರುವಾಗಲೇ ಕುಡಿಬೇಕು. ನೀವು ಇದಕ್ಕೆ ಸಪ್ಪೆ ಬೇಡ ಅಂತ ಹೇಳಿದ್ರೆ ಸ್ವಲ್ಪ ಕಲ್ಸಕ್ಕರೆ ಸಹ ನೀವು ಇದಕ್ಕೆ ಆ್ಯಡ್ ಮಾಡಿ ಕುಡಿಬೋದು. ಮಕ್ಕಳಿಗೆ ಅಂತ ಹೇಳಿದರೆ ಸ್ವಲ್ಪ ಸಪ್ಪೆ ಎಲ್ಲ ಕುಡಿಲಿಕ್ಕೆ ಇದು ಮಾಡ್ತಾರಲ್ಲ, ಆಗ ಒಂದು ಎಳ್ನೀರು ತಂದು ಎಳ್ನೀರು ನೀರು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಅದರದ್ದು ಗಂಜಿ ಸಹ ಇದಕ್ಕೆ ಆ್ಯಡ್ ಮಾಡಿ ಒಂದು ಗ್ಲಾಸಲ್ಲಿ ಹಾಕಿ ಕೊಡಿ. ಈಗ ನಮಗೆ ದೊಡ್ಡವರಿಗಾದರೆ ನಾವು ಸಪ್ಪೆನೆ ಕುಡಿಬೋದು. ಖಂಡಿತ ಟ್ರೈ ಮಾಡಿ. ಇದು ಈ ಬೇಸಿಗೆಗೆ, ಈ ಉರಿ ಬಿಸಿಲಿಗೆ ಬೆಸ್ಟ್ ಅಂತ ನಾನು ಹೇಳ್ತೇನೆ. ಬೇಕಂತ ಅದಕ್ಕೆ ಕಲ್ಸಕ್ಕರೆ ಇದು ನೋಡಿ, ಸಬ್ಜಾ ಸೀಡ್ಸ ನಾನು ನೆನೆಸಿಟ್ಕೊಂಡಿದ್ದೆ. ಒಂದು ಐದರಿಂದ ಹತ್ತು ನಿಮಿಷ ಒಳಗಡೆ ಸಾಕಾಗ್ತದೆ ನೆನೆಸಿಟ್ಕೊಂಡ್ರೆ. ಇದನ್ನು ಅದಕ್ಕೆ ಹಾಕಿ ಕುಡಿಬೇಕು. ಇದು ನೀವೀಗ ಎಳ್ನೀರು ಹಾಕಿ, ಎಳ್ನೀರ್ದು ಗಂಜಿ ಹಾಕಿ, ಅದರ ನಂತರ ಇದು ಸಬ್ಜಾ ಸೀಡ್ಸ್, ಇದು ಕಾಮಕಸ್ತೂರಿ ಬೀಜ, ಅದನ್ನು ಸಹ ನೀವು ಇದಕ್ಕೆ ಹಾಕಿ ಕುಡಿಬೋದು. ತುಂಬ ತಂಪು, ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಸಹ ಇದನ್ನು ಕುಡಿಬೋದು. ನೋಡಿ, ನಾನು ಇಲ್ಲಿ ಒಂದು ಗ್ಲಾಸಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತು ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ವಿಡಿಯೋ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ ವಿಡಿಯೋ ಹೇಗಿತ್ತಂತೆ, ಮತ್ತು ಮನೆಯಲ್ಲಿ ಮಾಡಿ ಕುಡೀರಿ. ಆಮೇಲೆ ಸಹ ನನಗೆ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ. ಮತ್ತು ಕುಡಿದು ನಿಮಗೆ ಗೊತ್ತಾಗ್ತದೆ ಹೆಲ್ತ್ ಎಷ್ಟು ಇಂಪ್ರೂವ್ ಆಗ್ತದೆ ಅಂತೇಳಿ. ಇದನ್ನು ಡೈಲಿ ಸಹ ಕುಡಿಬೋದು ನೀವು. ಹಾಗೆಯೇ ಇದು ಒಂದು ಯುನಿಕ್ ಆದಂಥ ಒಂದು ಜ್ಯೂಸ್ ಅಂತ ನಾನು ಹೇಳ್ತೇನೆ, ಕುಚ್ಚಲಕ್ಕಿಯಿಂದ ಮಾಡಿದಂಥ ಜ್ಯೂಸು ಇದು. ಸಾಧಾರಣವಾಗಿ ಯಾರು ಸಹ ಮಾಡಿರಲಿಕ್ಕಿಲ್ಲ ಅನಿಸ್ತದೆ ನನಗೆ. ಇದು ನಮ್ಮ ಉತ್ತರ ಕನ್ನಡ ಸೈಡಲ್ಲಿ ಮಾಡ್ತಾರೆ ನೋಡಿ. ಕುಚ್ಚಲಕ್ಕಿ ನಾವೀಗ ಅನ್ನ ಮಾಡ್ತೇವಲ್ಲ ನಾರ್ಮಲಾಗಿ ಕುಚ್ಚಲಕ್ಕಿ, ಅದನ್ನೇ ತೊಗೊಂಡಿದ್ದನು. ಇದರಲ್ಲಿ ಮೂರು ಸ್ಪೂನಷ್ಟು ಅಕ್ಕಿ ತೊಗೊಂಡಿದ್ದೇನೆ ನಾನು. ತುಂಬ ಒಳ್ಳೆಯದು ಇದು ಸಹ, ಡೈಲಿ ಸಹ ಕುಡಿಬೋದು ಇದನ್ನು ಸಹ. ಈ ಬೇಸಿಗೆಗೆ ಯಾವುದು ಜ್ಯೂಸ್ ಕುಡಿಯುವ ಅನಿಸ್ತದಲ್ವ, ಅಂದರೆ ಅಷ್ಟು ಒಂಥರ ಮೈಯೆಲ್ಲ ಉರಿ. ಇದನ್ನೀಗ ರೋಸ್ಟ್ ಮಾಡ್ಕೊಳ್ಬೇಕು, ಸ್ವಲ್ಪ ಡ್ರೈ ರೋಸ್ಟ್. ಸ್ವಲ್ಪ ಫ್ಯಾನ್ ಬಿಸಿ ಆದಮೇಲೆ ಅದರಲ್ಲಿ ಇದನ್ನು ಹಾಕ್ಕೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಅದರ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಕ್ಕಿ ಹುರಿದು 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 ಸ್ವಲ್ಪ ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಮೀಡಿಯಮ್ ಫ್ಲೇಮ್ ಮತ್ತು ಲೋ ಫ್ಲೇಮ್ ಮಿಡ್ಲಲ್ಲಿ ಇಟ್ಕೊಂಡೇ ನೀವು ಮಾಡ್ಕೊಳ್ಳಿ. ಖಂಡಿತ ಇದನ್ನು ನೀವು ಟ್ರೈ ಮಾಡಲೇಬೇಕು ಅನ್ನಿಸ್ತದೆ ನನಗೆ. ಯಾಕಂತೇಳಿದರೆ ಯಾರು ಸಹ ಇದನ್ನು ಟ್ರೈ ಮಾಡಿರಲಿಕ್ಕಿಲ್ಲ ಅಕ್ಕಿದು ಜ್ಯೂಸು. ನಾನು ನೋಡಿದ ಮಟ್ಟಿಗೆ ಯಾರು ಸಹ ಅಕ್ಕಿ ಜ್ಯೂಸ್ ಮಾಡಿರಲಿಕ್ಕಿಲ್ಲ. ಯಾಕಂದರೆ ಅಕ್ಕಿದು ಉಂಡು ಲಡ್ಡು ಎಲ್ಲ ಕಟ್ತೇವೆ ನಾವು. ಇದು ಜ್ಯೂಸ್ ಒಮ್ಮೆ ಖಂಡಿತ ಟ್ರೈ ಮಾಡಿ ನೀವು. ಇದು ಸಹ ತುಂಬ ತಂಪು ಹೆಲ್ತಿಗೆ. ಇದನ್ನು ಯಾರು ಸಹ ಕುಡಿಬೋದು. ಇದು ನೋಡಿ, ಅದು ಸ್ವಲ್ಪ ಪಟ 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 ಆಗ್ತಾ ಉಂಟು ಈಗ, ಗೊತ್ತಾಗ್ತದಲ್ಲ, ಸ್ವಲ್ಪ ಕಲರೆಲ್ಲ ಚೇಂಜ್ ಆಯಿತು ನೋಡಿ, ವೈಟ್ ವೈಟ್ ಆಗ್ತಾ ಉಂಟಲ್ವ. ಅಷ್ಟು ತನಕ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ವೈಟ್ ರೈಸಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಬಾಯ್ಲ್ ರೈಸಲ್ಲೇ ಮಾಡ್ಕೊಳ್ಳಿ. ನೋಡಿ, ಇದು ಆಗಿದೆ ಈಗ. ಇಷ್ಟು ಆದರೆ ಸಾಕು. ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ವೈಟಾಗಿ ಅದು ಪಟ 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 ಸಿಡಲಿಕ್ಕೆ ಸ್ಟಾರ್ಟ್ ಆಗುವಾಗ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಆರಲಿಕ್ಕೆ ಬಿಟ್ಕೊಳ್ಳಿ. ಇದು ಆರಿದ ನಂತರ ನೀವು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಬೇಕು. ನೀವು ನೋಡಿ, ಇದು ಆರಿದೆ. ಇದನ್ನು ಪೌಡರ್ ಸಹ ಮಾಡಿ ನೀವು ಮತ್ತೆ ಯೂಸ್ ಮಾಡ್ಬೋದು, ಅಥವಾ ಒಟ್ಟಿಗೆ ನನ್ನ ಹಾಗೆ ನಾನೀಗ ನೋಡಿ ಒಟ್ಟಿಗೆ ಹಾಕ್ತಾಯಿದ್ದೇನೆ, ಹಾಗೆ ಸಹ ನೀವು ಮಾಡ್ಕೊಳ್ಬೋದು.
ನಾನು ಹೇಳೋದು ನಿಮಗೆ ಒಂದು ಸಜೆಷನ್ ಅಂತ ಹೇಳಿದರೆ, ಇದನ್ನು ಪೌಡರ್ ಮಾಡಿ ಮತ್ತೆ ಯೂಸ್ ಮಾಡಿ. ಅಂದರೆ ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡಿ ಮತ್ತೆ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ನಾನು ಎರಡು ಏಲಕ್ಕಿ ಹಾಕಿದೆ, ಒಂದು ಸಣ್ಣ ಕಲ್ಲುಪ್ಪು ಹಾಕಿದ್ದೇನೆ. ಆಮೇಲೆ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ, ನಿಮಗೆ ಸ್ವೀಟ್ ಎಷ್ಟು ಬೇಕಾಗ್ತಂತೇಳಿ. ಈಗ ನಾನು ಮಾಡಿದ್ದು ಅಂದರೆ ಮೂರು ಚಮಚ ಅಕ್ಕಿಯಲ್ಲಿ ಎರಡು ಗ್ಲಾಸಿನಷ್ಟು ಜ್ಯೂಸ್ ಆಗ್ತದೆ ಇದು. ಸಾರಿ, ನಾನು ಮಾತಾಡೋದು ನಿಮಗೆ ಜಾಸ್ತಿ ಅನ್ನಿಸ್ತದೆ ಅಂತ ಗೊತ್ತಿಲ್ಲ. ಆಮೇಲೆ ಇದಕ್ಕೆ ಒಂದು ಕಾಲು ಕಪ್ಪಿನಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಫ್ರೆಶ್ ತೆಂಗಿನ ತುರಿ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಸಾಕಾಗ್ತದೆ ತೆಂಗಿನ ತುರಿ. ಬೆಲ್ಲ ಹಾಕಿದ್ದೇನೆ, ರುಚಿಗೆ ತಕ್ಕಷ್ಟು ನೀವು ನೋಡಿಕೊಂಡು ಸ್ವೀಟ್ ಎಷ್ಟು ಬೇಕಂತೇಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇದು ಗ್ರೈಂಡ್ ಆಯಿತು. ಈಗ ಇದನ್ನೀಗ ಸೋಸ್ಕೊಳ್ಬೇಕು ಪುನಃ. ಅದಕ್ಕೆ ನಾನು ಹೇಳಿದಂದರೆ ಸಣ್ಣ ಮಿಕ್ಸಿ ಜಾರಲ್ಲಿ ಫಸ್ಟಿಗೆ ನಾವು ಖಾಲಿ ಅಕ್ಕಿದು ಪೌಡರ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪ ಬೇಗ ಸಹ ಆಗ್ತದೆ ಇದು. ಆಮೇಲೆ ಬೆಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಸೋಸ್ಕೊಳ್ಬೋದಲ್ವ. ಅದೇ ಮಿಕ್ಸಿ ಜಾರಲ್ಲಿ ಪುನಃ ನಾನು ನೀರು ಹಾಕಿ ಇದನ್ನೀಗ ಸೋಸ್ಕೊಳ್ತಾ ಇದ್ದೇನೆ. ಒಂದು ಎರಡು ದೊಡ್ಡ ಗ್ಲಾಸಿನಷ್ಟು ಆಗ್ತದೆ ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ. ಟೇಸ್ಟ್ ತುಂಬ ಸೂಪರಾಗಿರ್ತದೆ ಮಾತ್ರ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ಆಯಿತಾ. ಎರಡು ಜ್ಯೂಸಲ್ಲಿ ನಿಮಗೆ ಯಾವ ಜ್ಯೂಸ್ ಇಷ್ಟ ಆಯಿತು ಅನ್ನೋದು ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ thanks ನಿಮಗೆಲ್ಲರಿಗೂ ಸಹ ನನಗೊಂದಿಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ನನ್ನ ಜ್ಯೂಸ್ ರೆಸಿಪಿಯನ್ನು ತುಂಬ ಇಷ್ಟಪಡ್ತಾ ಇದ್ದೀರಿ ಎಲ್ಲರೂ ಸಹ. ಹೀಗೇ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಖಂಡಿತವಾಗ್ಲೂ ನಾನು ಹೇಳ್ತೇನೆ, ತುಂಬ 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 thanks ನಿಮಗೆಲ್ಲ. ಇಲ್ಲ ನಿಮಗೆ ಇದು ಇದರಲ್ಲಿ ಬೇಡ ಅಂತೇಳಿದರೆ ವೈಟ್ ಕಲರ್ ಬಟ್ಟೆ ಇರ್ತದಲ್ಲ, ತೆಳು ಇದು ಪಾಣಿಪಂಜಿ ಅಂತ ಹೇಳ್ತಾರೆ, ಅದರಲ್ಲಿ ಸಹ ನೀವು ಇದನ್ನೆಲ್ಲ ಹಾಕಿ ಸೋಸ್ಕೊಳ್ಬೋದು. ಅದರಲ್ಲಿ ಕ್ಲೀನಾಗಿ ಆಗ್ತದೆ ಇದಕ್ಕಿಂತ. ಆ ಬಟ್ಟೆಯಲ್ಲಿನೇ ಸೋಸ್ಕೊಳ್ಳೋದು ಒಳ್ಳೇದು ಅನಿಸ್ತಾ ಉಂಟು ನನಗೆ. ಇದ್ರ ಅಕ್ಕಿ ಲಡ್ಡು ಎಲ್ಲ ತಿಂದಿದ್ದೀರಾ ಯಾರಾದರೂ ಸಹ? ತುಂಬ ಒಳ್ಳೆ ಆಗ್ತದಲ್ವಾ ಇದು ಕುಸ್ಲಕ್ಕಿದು. ನೋಡಿ, ಜ್ಯೂಸ್ ಸಹ ರೆಡಿ ಆಯಿತು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ರಿಲೇಟಿವ್ಸಿಗೆಲ್ಲ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಎರಡು ಜ್ಯೂಸ್ ಸಹ. ಯಾವುದು ಒಳ್ಳೇದುಂಟಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಗ್ಲಾಸಲ್ಲಿ ದೊಡ್ಡ ಗ್ಲಾಸ್ ಉಂಟಲ್ಲ, ಈ ಗ್ಲಾಸಲ್ಲಿ ಎರಡು ಗ್ಲಾಸಿನಷ್ಟು ಜ್ಯೂಸ್ ಆಗಿದೆ ಈಗ. ಮೂರು ಚಮಚ ಅಕ್ಕಿಯಲ್ಲಿ ಎರಡು ಜ್ಯೂಸ ತುಂಬ ಹೆಲ್ತಿಗೆ ತುಂಬ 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 ಒಳ್ಳೆಯದು. ವಿಡಿಯೋ ನೋಡಿದ್ದಕ್ಕೆ thank you.